ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಮಸ್ಕಾರ. ಈ ದಿನ ಏನು ಜಾಲಿ ರೈಡ್ ಅಂತಂದು ಹೆಲಿಕಾಪ್ಟರ್ ಮೂಲಕ kurugodu ವೀಕ್ಷಣೆ ತಾವೆಲ್ಲ ಬರ್ಬೇಕು. ಯಾಕಂದ್ರೆ kurugodu ಇತಿಹಾಸ ಯಾರು ಕೂಡ ಗುಡ್ಡ ಹತ್ತಿ ಮೇಲೆ ನೋಡೋದು ಮತ್ತೆ kurugodu ಯಾವ ರೀತಿ ಇದೆ ಆಕಾಶದಿಂದ ನೋಡ್ಲಿಕ್ಕೆ ಆಗಲ್ಲ. ಹಂಗಾಗಿ ಅಂತವ್ರೆಲ್ಲರೂ ಬಂದು, ಯಾಕಂದ್ರೆ ಇದು ಪ್ರಥಮ ಬಾರಿಗೆ ಬಹಳಷ್ಟು ಇದು ಮಾಡಿ, ಹಂಗಾಗಿ ಇಲ್ಲ ನಮ್ಮ ಹಂಪಿಯಲ್ಲಿ ಮಾತ್ರ ಜನಗಳು ಇಲ್ಲೆಲ್ಲೇ ಹಂಪಿಗೆ ಹೋಗ್ಬೇಕಾಗಿತ್ತು. ಹಂಗಾಗಿ ಅಲ್ಲಿ ಹಂಪಿಗೆ ಹೋಗಕ್ಕಾಗಲ್ಲ, ಇಲ್ಲೇ ಮಾಡ್ಲೇಬೇಕಂತಂದು ಒಂದು ಜಾಲಿ ರೈಡ್ ಹೆಲಿಕಾಪ್ಟರ್ ಇದ್ರದ್ದು ನಾವ್ ಇಲ್ಲಿಗೆ ಏನು ಪ್ರಾರಂಭ ಮಾಡಿದ್ದಾರೆ ಇವತ್ತು. ನಾಳೆ ಕೂಡ ಏನ ಡೌಟ್ ನಲ್ಲಿದೆ. ಅಂದ್ರೆ ಇವತ್ತು ಇವತ್ತೇನೈತಿ ಎಲ್ಲ ಏನು ಕಂಪಿ ವಿಧಾನಸಭಾ ಕ್ಷೇತ್ರ ಮತ್ತ ballari ಜಿಲ್ಲೆ vijayanagara ಜನತೆ ಬಂದು ಎಂಜಾಯ್ ಮಾಡ್ಲಿಕ್ಕೆ ತಾವೆಲ್ಲ ಬರ್ರಿ. ಯಾಕಂದ್ರೆ ನಮ್ಮ kurugodu ಗುಡ್ಡಗಾಡು ಮತ್ತೆ kurugodu ದೊಡ್ಡ ಬಸಪ್ಪ ಏನ್ ಗುಡಿ ಇರ್ಲಿ, ಅನೇಕ ಸೋಮನಾಥ ಇದು ಯಾವ್ದು ಆ, ನಮ್ಮ ಸಂಗಮೇಶ್ವರ ಗುಡಿ, ಅನೇಕ ದೇವಸ್ಥಾನಗಳು ಇದಾವೆ. ತಾವೆಲ್ಲ ವೀಕ್ಷಣೆ ಮಾಡ್ಲಿಕ್ಕೆ ಈ ಹೆಲಿಕಾಪ್ಟರ್ ಏನು ಜಾಲಿ ರೈಡ್ ತಾವೆಲ್ಲ ಬರ್ಬೇಕು. ಇದು ಏನು ಆನ್ಲೈನ್ ಇತ್ತು ಅಂದ್ರೆ ಆನ್ಲೈನ್ ಗೊತ್ತಾಗಲ್ಲ, ನಾನು ರಿಕ್ವೆಸ್ಟ್ ಮಾಡಿ ಆಫ್ಲೈನ್ ಮಾಡ್ತೀನಿ. ಅಂದ್ರೆ ಇಲ್ಲೇ ಎಂಟ್ರಿ ಮಾಡ್ತಾರೆ, ನಿಮ್ಗೆ ಇಲ್ಲೇ ಬುಕ್ ಆಗ್ತೈತಿ, ಇಲ್ಲೇ ನೀವು ವೀಕ್ಷಣೆ ಮಾಡ್ಬೋದು ಐದ್ ನಿಮಿಷ. ಹಂಗಾಗಿ ಎಲ್ಲರೂ ಈ ಕಾರ್ಯಕ್ರಮ ಹಳ್ಳಿ ಭಾಗದ ರೈತರಿರ್ಲಿ ಮತ್ತೆ ನಮ್ ಜನಗಳು ಇರ್ಲಿ, ಹೆಲಿಕಾಪ್ಟರ್ ನಲ್ಲಿ ಅಡ್ಡಾಡೋದು ಬಹಳ ಅಪರೂಪ. ಹಂಗಾಗಿ ಇದನ್ನು ಕೂಡ ಏ ಬರೀ ಶ್ರೀಮಂತರೇ ಅಡ್ಡಾಡೋದಲ್ಲ, ನಮ್ಮ ರೈತರು ಕೂಡ ಅಡ್ಡಾಡ್ಬೇಕು, ಜನ ಜನಸಾಮಾನ್ಯರು ಕೂಡ ಅಡ್ಡಾಡ್ಬೇಕು. ಹಂಗಾಗಿ ತಾವೆಲ್ಲರೂ ಬಂದು ಈ ಕಾರ್ಯ ಕಡಿ ಕಡಿಮೆ ದರದಲ್ಲಿ, ಕಡಿಮೆ ದರ ಅಂದ್ರೆ ಅದೇ ಜಾಸ್ತಿ ಅವ್ರಿಗೆ ಮೂರ್ ಸಾವಿರದ ಎಂಟುನೂರು ಕೂಡ ಜಾಸ್ತಿ. ಹಂಗಾಗಿ ಒಂದ್ಸತಿ ಜೀವನದಾಗ ಏ ಖರ್ಚಾದ್ರೂ ಕೂಡ ತಾವೆಲ್ಲರೂ ಬಂದು ವೀಕ್ಷಣೆ ಮಾಡ್ರಿ, ಇದನ್ನ ಎಂಜಾಯ್ ಮಾಡ್ರಿ ಅಂತ ಹೇಳಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊಂಡ್ thank you.
ಆ, ಇವತ್ತಿನ ದಿನ ನಾವು ಶ್ರೀ ಜ್ಞಾನ ಸರಸ್ವತಿ ಇಂಗ್ಲಿಷ್ ಆ, ಇದು ಶ್ರೀ ಶೇಷಾದ್ರಿ ಎಜುಕೇಶನಲ್ ಇನ್ಸ್ಟಿಟ್ಯೂಟ್ ಕಡೆಯಿಂದ ಇದು ಜಾಯ್ ರೈಡ್ ಅಂತ ಹೇಳಿ ಮಾಡ್ತಾ ಇದ್ದೀವಿ. ಆ, ಕುರು kurugodu ಕ್ಷೇತ್ರದಲ್ಲಿ ಶ್ರೀ ದೊಡ್ಡ ಬ- ಬಸವೇಶ್ವರ ಇವರ ಸನ್ನಿ ಸ- ಸನ್ನಿಧಾನದಲ್ಲಿ ನಮ್ಮ ಎಂ ಎಲ್ ಎ ಸಾಹೇಬರು ಗಣೇಶ್ ಸರ್ ಅವರು ನಮಗೆಲ್ಲರಿಗೂ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದನ್ನ ಎಲ್ಲರೂ ಸದುಪ ಸದುಪಯೋಗ ಪ- ಪಡ್ಕೊಳ್ಳೋ ಕೊಡ್- ಪಡೆದುಕೊಳ್ಳಬೇಕಂತೇಳಿ ಈ ಮೂಲಕ ಕೇಳ್ಕೊಳ್ತಿದೀವಿ. ಆ, ಆದಷ್ಟು ನಮ್ಮ ಪ್ರಕಾರ ಕಡಿಮೆ ದರದಲ್ಲಿ ನಾವು ಮಾಡಿದ್ವಿ. ದಯವಿಟ್ಟು ನಿಮ್ಮ kurugodu ಕ್ಷೇತ್ರನ ಆಕಾಶದಿಂದ ನೋಡುವ ಒಂದು ಭಾಗ್ಯನ ನಮ್ಮ ಎಂ ಎಲ್ ಎ ಸಾಹೇಬರು ನಿಮ್ಗೆ ಎಲ್ಲರಿಗೂ ಒದಗಿಸಿಕೊಟ್ಟಾರ. ದಯವಿಟ್ಟು ಅದನ್ನ ಅನುಕ ಅನುಕೂಲ ಮಾಡ್ಕೊ ಮಾಡ್ಕೋಬೇಕಂತೇಳಿ ನಾ ಈ ಮೂಲಕ ಕೇಳ್ತಾ ಇದ್ವಿ. ನಮ್ಮ ಸಂಸ್ಥೆ ಕಡೆಯಿಂದ, ನಮ್ಮ ಎಲ್ಲರ ಕಡೆಯಿಂದ ಎಂ ಎಲ್ ಎ ಸಾಹೇಬರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.